ಪುನು ನನ್ನ ಕೇಳ್ತಾ ಇದ್ದೆ ನೀನು ಪುನು.
ತ್ರಿಬಲ್ ರೈಡಿಂಗ್.
ನಾನ್ ಬೇರೆ ನಿಮ್ ನಿಂಗ್ ಗಂಡ ಓ, ಅವಳ ಗಂಡ ನೀನ್ ಯಾಕೆ ನೋಡಿಯೇ?
ಹೋಗ್ಬಾರ್ದು ನೋಡಲ್ಲ.
ಅವಳ ಗಂಡ ನೀನ್ ಯಾಕೆ ನೋಡಿಯೇ? ಏ Hi hello, good morning, welcome back to my YouTube channel. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವರ್ಷದಲ್ಲಿ ಮೊದಲನೇ ವ್ಲಾಗ್ ನಂದು. ಬಟ್ ಸಾರಿ ಎಲ್ಲರಿಗೂ ಫಸ್ಟ್ ಕೇಳ್ಕೊತೀನಿ. ಏನಕ್ಕೆ ಅಂದರೆ ನಾನು ಹೋದ ವ್ಲಾಗಲ್ಲಿ ಹೇಳಿದ್ದೆ, ಎರಡು ವ್ಲಾಗ್ ಅಂದರೆ ವ್ಲಾಗ್ ಮಾಡ್ತೀನಿ ವೀಕಲ್ಲಿ ಅಂತ ಹೇಳಿದ್ದೆ. ಹಂಗೆ ಅಂದ್ಕೊಂಡಿದ್ದೆ ವ್ಲಾಗ್ ಮಾಡೋಣ ಅಂತ. ಆದರೆ ನಮ್ಮದು ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಲ್ಲ, ಆವಾಗ ನಾನು ಅಲ್ಲಿಗೆ ಹೋಗಿದ್ದೆ, ವರ್ಕ್ ವರ್ಕ್ ಮೇಲೆ ಅಲ್ಲಿಗೆ ಹೋಗಿದ್ದೆ. ಆವಾಗ ಅಲ್ಲೇ ಎಲ್ಲ ಸ್ವಲ್ಪ ಕವರ್ ಮಾಡ್ಕೊಳ್ಳೋಣ ವ್ಲಾಗಲ್ಲಿ ಅಂತ ಅಂದ್ಕೊಂಡೆ. ಬಟ್ ನನಗೆ ಪ್ರೆಷರ್ ಆಗೋಯ್ತು ವರ್ಕು ತುಂಬ. ಅಂದರೆ ಅಲ್ಲಿ ವ್ಲಾಗ್ ಮಾಡೋಕ್ಕಾಗಲೇ ಇಲ್ಲ ನನಗೆ. ನಾನು ಬೆಳಗ್ಗೆ ಏಳು ಗಂಟೆಗೆ ಹೋದರೆ ಸಂಜೆ ನಾನು ರಿಟರ್ನ್ ಬರ್ತಾಯಿದ್ದೆ ಮನೆಗೆ ಎಂಟೂವರೆ ಆಗಿಬಿಡ್ತಾಯಿತ್ತು. ಆ ಟೈಮಲ್ಲಿ ನನಗೆ ವೀಡಿಯೋ ಮಾಡ್ಕೊಂಡಿದ್ದೆ ಫಸ್ಟು ಡೇ, ಬಟ್ ನನಗೆ ಅಷ್ಟು ಪೇಷನ್ಸ್ ಇರಲಿಲ್ಲ ಎಡಿಟ್ ಮಾಡೋಷ್ಟು. ಏಕೆಂದರೆ ತುಂಬ ಟಯರ್ಡ್ ಆಗಿಬಿಡ್ತಾಯಿದ್ದೆ. ನಿಂತ್ಕೊಂಡು ಕೆಲಸ ಮಾಡೋದು, ಕುತ್ಕೊಂಡು ಅಂದರೆ ರೇರು ಕೆಲಸ ಮಾಡಿರೋದು. ಎಲ್ಲೋ ಒನ್ ಅವರ್ ಅಷ್ಟೇ ಕುತ್ಕೋತಾ ಇದ್ದೆ, ಬಟ್ ಇನ್ನೆಲ್ಲ ನಿಂತ್ಕೊಂಡೇ ಎಲ್ಲ ವರ್ಕ್ ಮಾಡ್ತಾಯಿದ್ದಿದ್ದು. ಸೊ ಅದರಿಂದ ಅಂತೇಳಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಬಟ್ ಸಾರಿ ಎಲ್ಲರಿಗೂ. ಮಾಡ್ತೀನಿ ಅಂತ ಹೇಳಿದ್ದೆ ನಾನೇನು ಹೋದ ವ್ಲಾಗಲ್ಲಿ ಕೊನೇಲಿ ಹೇಳಿದ್ದೆ ಮಾಡ್ತೀನಿ ಅಂತ. ಸೊ ಮಾಡೋಕ್ಕಾಗಿಲ್ಲ. ಅದಕ್ಕೆ ಈ ವರ್ಷದ ಮೊದಲನೇ ವ್ಲಾಗು. ಮತ್ತು ಸಂಕ್ರಾಂತಿ ಶಾಪಿಂಗ್ದು ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಬೇಡ ಲೆಂತಿ ವ್ಲಾಗೆ ಮಾಡೋಣ ಈ ಇಯರ್ ಫಸ್ಟು ಅಂತೇಳಿ ಮಾಡಿದೆ. ಬಟ್ ಟೂ ಡೇಸ್ ನಾವು ಶಾಪಿಂಗ್ ಮಾಡಿದ್ದು. ಒಂದು ಸಂಡೇ ಬಂದು ನಾನು ಅಪ್ಪನ ಜೊತೆ, ಅಕ್ಕ, ನಾವು ಮೂರು ಜನ ಶಾಪಿಂಗ್ ಹೋಗಿದ್ದೆ. ನೆಕ್ಸ್ಟ್ ಮಂಡೇ ಅನು ಜೊತೆ ಶಾಪಿಂಗ್ ಹೋಗಿದ್ದೆ. ಅದು ಎರಡು ವ್ಲಾಗು ಮಾಡ್ಕೊಂಡಿಲ್ಲ, ಅದನ್ನು ಸಾರಿ. ಬಟ್ ಈ ವ್ಲಾಗಲ್ಲಿ, ಇವತ್ತಿನ ವ್ಲಾಗಲ್ಲಿ ಅನು, ಕಾವ್ಯ ಮತ್ತು ಇನ್ನೂ ಎಕ್ಸ್ಟ್ರಾ ನನ್ನ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಯಾಕೆಂದರೆ ಸಂಕ್ರಾಂತಿ ಆಗಿದ್ದರಿಂದ ಎಲ್ಲರ ಮನೆಗೆ ಎಳ್ಬೀರಕ್ಕೆ ಹೋಗ್ತಾ ಇದ್ದೀನಿ. ಸೊ ಈ ವ್ಲಾಗಲ್ಲಿ ಎಲ್ಲ ಕವರ್ ಆಯ್ತಾ ನೋಡೋಣ. ವ್ಲಾಗ್ ಹೇಗಿರುತ್ತೆ ಅಂತ ನಾನು ಇಮೇಜ್ ಮಾಡ್ಕೊಂಡಿಲ್ಲ, ಬಟ್ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವಾಗ ರೆಡಿಯಾಗಿದ್ದೀನಿ. ಅಂದರೆ ಇವಾಗ ಕಾವ್ಯನ ಮನೆಗೆ ಹೋಗಬೇಕು. ಸೊ ಅವಳನ್ನ ಸ್ಕೂಟಿ ಕೇಳಿದ್ದೆ ನಾನು. ಅಂದರೆ ಎಳ್ಬಿರ್ಬೇಕಲ್ಲ, ಇಲ್ಲಿಂದ ನಮ್ಮ ಮನೆಯಿಂದ ನಡ್ಕೊಂಡು ಹೋಗೋಕ್ಕಾಗಲ್ಲ. ಇಲ್ಲಿ ಮನೆ ಹತ್ರ ಆದರೆ ಹೆಂಗಾದ್ರು ಬೀರ್ಕೊಬೋದು, ಬಟ್ ಅಲ್ಲೆಲ್ಲ ಫ್ರೆಂಡ್ಸ್ ಮನೆಗೆಲ್ಲ ನಡ್ಕೊಂಡು ಹೋಗೋಕ್ಕಾಗಲ್ಲ. ಡ್ರೆಸ್ ಹಾಕೊಂಡು ಟ್ರೆಡಿಷ್ನಲ್ ಹಾಕೋತೀನಲ್ಲ, ಸೊ ನಡೆಯೋಕ್ಕಾಗಲ್ಲ ಅಂತೇಳಿ ಸ್ಕೂಟಿ ಕೇಳಿದ್ದೆ. ಅವ್ರ ಅಪ್ಪಂದು ಸ್ಕೂಟಿ ಹೇಳಿದ್ದಾಳೆ ಕೊಡ್ತೀನಿ ಅಂತ. ಸೊ ಈಗ ಅವ್ರ ಮನೆಗೆ ಹೋಗಿ ಸ್ಕೂಟಿ ತಗೊಂಡು ಮನೆಗೆ ಬಂದು ಪುನಃ ರೆಡಿಯಾಗಿ ಪುನಃ ಅವ್ರ ಮನೆಗೆ ಹೋಗ್ತೀನಿ. ನೆಕ್ಸ್ಟ್ ಆಮೇಲೆ ಫ್ರೆಂಡ್ಸ್ಗಳ ಮನೆಗೆಲ್ಲ ಹಂಗೆ ಕಂಟಿನ್ಯೂ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ಕಾವ್ಯನ ಮನೆಗೆ ಹೋಗಿ ನೆಕ್ಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಬರ್ತೀರಿ ಎಲ್ಲರೂ ಇವತ್ತು
ಏ ಅವಾಗ ಅನ್ಸತ
ನೋಡೋಣ. ನಾನು ಏನು ಫೋಟೋನೇ ತಗೊಳಲ್ಲ ನಂಗೆ ಅರ್ತಾಳೆ ನೋಡುವ ಇವತ್ತು ಅದೇನು ಅನು.
ಯಾರನ್ನು ಯಾಕಂತೆ?
ಏಯ್, ರೀಲ್ಸ್ ಮಾಡಲ್ಲ ನಾನು. ಸೇಮ್ ನಾನು ಕಳ್ಸಿದೆ ಗೊತ್ತಾ ರೀಲ್ಸ್ ಗ್ರೂಪಲ್ಲಿ, ಅದು ಹಿಂಗೆ ಬರುತ್ತಲ್ಲ, ಅದು ಮಾಡೋಣ ಕಣೆ, ಚೆನ್ನಾಗೈತೆ.
ಮೂರ್ ಜನ. ಹ್ಮ್ ಕರೆನ್ಸಿ ಇರ್ತೀನಿ ಯಾವಾಗ ತೆಗಿ.
ಹ್ಞೂ, ಹೆಂಗೆ ಇಡಬೇಕು?
ಪ್ಯಾಂಟು ಇಲ್ಲ, ಇದು ಪ್ಯಾಂಟ್ ಅಲ್ವಾ? ನಾನು ಹೇಳೋದು ಹೆಂಗ್ ಗೊತ್ತಾ? ಈಗ ಒಂದ್ ಇಲ್ಲಿಗ್ ಬಾ ಹತ್ರಕ್ಕೆ ಝೂಮ್ ಹಾಕ್ಬೇಡ.
ಹ್ಞೂ ಹ್ಞೂ ಹೇಳು ಫಸ್ಟು ನೀನು ಅದು ನಾನು.
ಫಸ್ಟ್ ಇಡ್ತೀವಲ್ವಾ, ಆಮೇಲೆ ನಾನು ಇದಿರ್ತೀನಿ.
ಹಾಂ
ಇದಿಟ್ಬಿಟ್ಟು ಇದು ಇದು ಮತ್ತೆ ಒಂದ್ ಬಳೆ ಇಡ್ತೀನಿ ಇರು ಅಷ್ಟೇ.
ಹ್ಞೂ ಯಾವ ಕಲರ್ ಹಾಕೋತಿದ್ದೆ ಬಳೆನಾ? ಐ, ಬಳೆ ಹಾಕೋಬೇಡ ಕಣಲ್ಲ. ಏ ಚೆನ್ನಾಗಿಲ್ಲ,
ಎಲ್ಲೋ ಬಳೆ ಇತ್ತು, ಎತ್ಕೊ ಮಡ್ಗೊಂಡು
ಬೇಡ ಕಮ್ಮಿ, ಬಳೆ ಹಾಕೋಬೇಡ ಸಾಕು. ನಿನ್ ಕೊಬ್ಬು ನಿಂಗೆ.
ಸರಿ, ಅದ್ ಕ್ಯಾನ್ಸಲ್ ಮಾಡ್ಬಿಟ್ಟು ಬಳೆ ಹಾಕತ್ತೀನಿ.
ನಮ್ಮ ಅತ್ತೆ ಕ್ಲಿಪ್ ತಂದು ಕೊಟ್ಟಿದ್ಲು ಕಣೆ.
ಒಟ್ನಲ್ಲಿ ಇವತ್ತೇನೋ ರಿಯಲ್ಸ್ ಕೇಸ್ ಮಾಡಿ ಮಿಂಚ್ಬಿಡ್ತೀರಿ.
ನಮ್ಮ ಸ್ವಾಮಿ ಕೈಲಿ ಎಡಿಟ್ ಮಾಡಿಸ್ಕೊತೀನಿ, ಚೆನ್ನಾಗಿ ಮಾಡ್ತಾರಲ್ಲ ಚಂದು ಸ್ವಾಮಿ ಕೈಲಿ.
ಸುಂದ್ರಿ ನೋಡಿ ಕಾವಿಂದ ಎಷ್ಟು ಮೋಸ ಅಂತ ಹೇಳಿದ್ರೆ ಅವಳು ಮಾತ್ರ ಹೂ ತಗೊಂಡಿದ್ದು, ನಮಗೂ ಹಂಗೆ ಹೂ ತಗೋಬೇಕಲ್ವ ಇವಳು, ನೋಡಿ ಎಷ್ಟು ಚೀಟಿಂಗ್ ಮಾಡ್ತಾಳೆ ಅಂತೇಳಿ ಅದನ್ನೇ ಕಾವಿನ ಕ್ಲಾಸ್ ತೊಗೊಂಡಿದ್ವಿ. ನಮ್ಮನ್ನು ಬಿಟ್ಬಿಟ್ಟು ಹೂ ತೊಗೊಂಡಿದ್ಯಾ ನೀನು, ನಮಗೆ ಮಾತ್ರ ಕೊಟ್ಟಿಲ್ಲ ಅಂತ. ಅದಕ್ಕೆ ಸರಿ ಆಯಿತು ತಗೋ ನೀನೇ ಹಾಕು ಅಂತ ಹೇಳಿದ್ವು. ಬಟ್ ಚೆನ್ನಾಗಿತ್ತು. ನಾವು ಅಪರೂಪಕ್ಕೆ ಟ್ರೆಡಿಷ್ನಲ್ ಹಾಕೋದ್ರಿಂದ ನಂಗೆ ಇಷ್ಟ ಆಗಿತ್ತು. ಬಟ್ ಓಕೆ, ಅವಳು ಅಂದ್ರೆ ನಾರ್ಮಲ್ ಟೈಮಲ್ಲೆಲ್ಲ ಹೂ ಮುಡಿಯಲ್ಲ ಅಂತ ಹೇಳ್ತಿದ್ದಲ್ಲ, ಸೊ ಅವಳು ಅದಕ್ಕೆ ಇವತ್ತು ಹೂ ಮುಡಿಯಲ್ವೇನೋ ಅಂತೇಳಿ ಅವಳು ನಮಗೆ ಹೂ ತಗೊಂಡಿರಲಿಲ್ಲ. ಸರಿ ಹೋಗಲಿ ಬಿಡು ಅಂತೇಳಿ ಸುಮ್ಮನೆ ಹಂಗೆ ರೇಗಿಸ್ಕೊಂಡು ಸುಮ್ಮನೆ ಆದ್ವಿ. ಆಮೇಲೆ ನೆಕ್ಸ್ಟ್ ನಾನು ಮನೆಗೆ ಬಂದೆ. ಮನೆ ಮಮ್ಮಿ ಹತ್ರ ತಲೆ ಬಚ್ಚಿಸ್ಕೊಂಡು ಪುನಃ ಹೋಗೋಣ ಅಂತ ಹೇಳಿ ಪುನಃ ಹೋದೆ. ಬಟ್ ಕಾವ್ಯ ಅಂತೂ ನನ್ನ ಸಿಕ್ಕಾಪಟ್ಟೆ ಸತಾಯಿಸ್ಬಿಟ್ಲು ಮಾತ್ರ. ಸೊ ಅದರಿಂದ ವ್ಲಾಗ್ ಮಾಡೋಕ್ಕೆ ಸ್ವಲ್ಪ ಕಷ್ಟನೂ ಆಯಿತು. ಬಟ್ ಹಾ
ಬಂದ್ಬಿಟ್ಟಾರ ಎದ್ದ ತಕ್ಷಣ ಅಮ್ಮ ಚಿಕ್ಕಿ ಹಿಂಗ ಅಂತಾನೆ ಅವಳು ಎಲ್ಲಿ ಅಂತ ಎದ್ಕೊಂಡ್ ಕೇಳ್ತಾವಳೆ.
ಪುನು ನನ್ನ ಕೇಳ್ತಾ ಇದ್ದ ನೀನು? ಪುನು
ವಾ ಚಿಕ್ಕಿ ಇಲ್ಲ ಅಂತ ಚಿಕ್ಕಿ.
ನನ್ ಕೇಳ್ತಾ ಇದ್ದ ಚಿಕ್ಕಿಯಲ್ಲಿ ಅಂತ? ನಾನೇ ಎಳ್ಬಿರಕ್ಕೆ ಹೋಗ್ಬೇಕಾಗಿತ್ತು ನಮ್ಮ ಅಕ್ಕನ ಮನೆಗೆ. ಆದರೆ ಅವಳಿಗೆ ವರ್ಷ ಬೀರಲ್ಲ ಅಂತ ಹೇಳಿದ್ಲು. ಏನು ಗೊತ್ತಿಲ್ಲ, ಸಡನ್ನಾಗಿ ಬಂದ್ಬಿಟ್ಲು ನಮ್ಮ ಮನೆಗೆ. ಸರಿ ಇನ್ನೇನು ಇವಳೇ ಬಂದ್ಲಲ್ಲ ಅಂತೇಳಿ ನನಗೂ ಟೈಮ್ ಆಗಿಬಿಟ್ಟಿತ್ತು. ಇವತ್ತು ಒಯ್ತೀನಿ ಅಂತಲೇ ಅಂದ್ಕೊಂಡಿದ್ದೆ ಅವ್ರ ಮನೆ ಹತ್ರನೂ, ಅದೇ ಹೋಗೋಕ್ಕಾಗಲಿಲ್ಲ ಅಂತೇಳಿ ಕಾವಿನ ಮನೆಗೆ ಹೊರಟೆ. ಏಳು ಕಾಲಾಗ್ಬಿಟ್ಟಿತ್ತು. ಇವ್ರು ಹೋದ್ಮೇಲೆ ನಾನು ಹೊರಟೆ. ಆಮೇಲೆ ಕಾವಿನ ಕಾದಿ ಕಾದಿ ಸಾಕಾಯ್ತು. ಏಳುವರೆ ಆದರೂ ಅವಳು ಫೋಟೋಶೂಟ್ ಅಂತೂ ಮುಗಿಲೇ ಇಲ್ಲ ಅವ್ರ ಮನೆ ಹತ್ರ. ಸರಿ ಅಂತೇಳಿ ಐಶು ಬಂದಿದ್ದಲ್ಲ, ಅವಳನ್ನ ಡ್ರಾಪ್ ಮಾಡೋಣ ಅಂತೇಳಿ ಹೋಗೋಣ ಐಶು ನಡಿ ಅಂತ ಹೇಳಿದೆ. ಸರಿ ಯಾಕೆ ಹೋಗೋಣ ಬನ್ನಿ ಅಂತೇಳಿ ಹೋಗ್ತಾಯಿದ್ವಿ. ಆಮೇಲೆ ಇವಳು ಅಲ್ಲೆಲ್ಲ ಅವ್ರ ಚಿಕ್ಕಮ್ಮ ಮತ್ತು ಅವ್ರ ಅತ್ತೆದಿರ ಮನೆಗೆಲ್ಲ ಎಳ್ಬಿರ್ಬೇಕು, ಬಾ ಹೋಗೋಣ ಅಂತೇಳಿ ಸರಿ ಅಂತ ಅವಳು ನಮ್ಮ ಜೊತೆಗೆ ಬಂದಳು. ನನಗೆ ಭಯ, ಅವಳು ಕಾಲು ಮುರಿದಾಕ್ತಾಳೆ ಅಂತ ಭಯ ಆಯ್ತು.
ಲೇ, ನಾವ್ ಇನ್ನು ಅವ್ರ ಮನೆ ಇದೇ ಬಗ್ಗೆ ಬರ್ಬೇಕಾದ್ರೆ ನಾನು ಮನೆಗೆ ಹೇಳ್ತೀನಿ ಅದೇ
ಆಯ್ತು,
ಇದು ತ್ರಿಬಲ್ ಬರ್ತಿದ್ದಿದ್ದಲ್ಲ ಅದಕ್ಕೆ.
ತ್ರಿಬಲ್
ಲೇ ಬೇಡ ಕಣೆ, ವಿಡಿಯೋ ಮಾಡ್ತಾರೆ.
ಯಾರಾದ್ರೂ ಬಂದು ಕೂತ್ಬಿದ್ದಾಕ ನಮ್ಮ ಆಮೇಲೆ.
ಆಯ್ತು, ಸಡನ್ ಆಗಿ ಲೇಟ್ ಬಿಡ್ಬೇಡ.
ತ್ರಿಬಲ್ ರೈಡಿಂಗು, ಏ ತ್ರಿಬಲ್ ರೈಡಿಂಗ್ ಮೂವಿ ಆಯ್ತಲ್ವಾ? ತಂಡೆ ಎತ್ತು ಬಿಡಿ ನೀನು.
ನನ್ಗೇನು ಭಯ ಇಲ್ಲ, ಇದಕ್ಕೆ ಭಯ ಈಗ ನನಗೆ. ನೀ ಕರ್ಕೊಳ್ತಿಲ್ಲ, ಅದೇ ಭಯ ನನ್ಗೆ.
ಯಾರಿಗೆ ನಂಗ್ ನನ್ ಕಂಡ್ರೆ ಹೆಂಗ್ ಗೊತ್ತಿತ್ತೀನಿ ಗೊತ್ತಾ?
ಓ
ಏಳುವರೆ ಎಂಟು ಗಂಟೆ ಆಯ್ತು ಅನ್ಕಂತ. ಬರೀ ಡವು ಬರೀ ಡವು ಇಂತ ನಿಂತ ಆಟನೇ ಕಲ್ತ್ಬಿಟ್ಲು.
ಎಲ್ಲೇಳು
ಪೇಪರ್ ಆಂಟಿ ಆಗ್ಬಿಟ್ಟವಳೆ ಕಣಿ ಆಂಟಿ.
ನೀನೇ ಕಿತ್ತಿಗೆ ಬಂದಿದೀಯ.
ಹಿಂಗೆ ಬೀರನ ಅಂತ.
ನೋಡೆ ನನ್ನ ಡ್ರೆಸ್ಸು ಹೆಂಗೈತೆ? ಏ ಲೋಪರ್ ನೀನ್ ಬಿಡು, ನಿನ್ ಲಾಗ್ ಸ್ಟಾಕ ಬಿಡೇ ಎಣ್ಣ.
ಐಫೈ ಸುಂಜಿರು ಬಿಡು,
ಏ ಆಯ್ತು
ನನ್ನಿಷ್ಟ
ಏ ಬಿಡು ಸಾಕು.
ನನ್ನಿಷ್ಟ. ಆಂಟಿ ಆಗೋಳೆ ಕಣೆ ಅವಳು.
ಲೇ, ಅವಳು ಲೇಟ್ ಮಾಡ್ತಾಳೆ ಅಂತ ಹೇಳಿದ್ಲಾ?
ದರ್ಶನ ವಿಡಿಯೋ ಕಾಲ್ ಮಾಡಿದೆ. ಒಳಗಡೆ
ಅಯ್ಯೋ, ಮಾಡ್ಬೇಕು ಅಂತ ಮನೆಗೆ ಹೋಗ್ಬಿಟ್ಟು.
ಏಯ್ ಯಾಕಲ್ಲೇ ಬೇಡ, ನನ್ನಿಷ್ಟ
ಎಲ್ಲ ವಿಡಿಯೋ ಮಾಡ್ಕೊತಾಳೆ ಕಣ್ ಮಮ್ಮಿ ಅವಳು.
ನನ್ನಿಷ್ಟ ನನ್ನಿಷ್ಟ, ನಿಂಗೇನು?
ಲೇ ಭಾಗ್ಯ,
ನಮ್ಮ ಮಮ್ಮಿ, ನಮ್ಮ ಮಮ್ಮಿ,
ನನ್ನಿಷ್ಟ ನನ್ನಿಷ್ಟ.
ಏ ಎಲ್ಲಿದ್ಯಾ?
ನಮ್ಮ ಮಮ್ಮಿ.
ನಡಿ, ಟೈಮ್ ಆಯ್ತು.
ಅನುಮನೆಗೆ ಹೋದಾಗ ಎಂಟೂವರೆ ಆಗ್ಬಿಟ್ಟಿತ್ತು ಟೈಮು. ಅಂದರೆ ಪೆಟ್ರೋಲ್ ಹಾಕ್ಸ್ಕೊಂಡು ನೆಕ್ಸ್ಟ್ ಅನುಮನೆಗೆ ಹೋಗಿದ್ದು ಸ್ವಲ್ಪ ಲೇಟ್ ಆಗಿಬಿಡ್ತು ನಮ್ಮಿಂದನೇ, ಎಂಟೂವರೆ ಆಗ್ಬಿಡ್ತು. ಅಲ್ಲೇ ಮಾತಾಡ್ಕೊಂಡು ಆಂಟಿದಿರ ಜೊತೆ ನನಗೆ ನಮ್ದು ಇನ್ನೇ ನೆಕ್ಸ್ಟ್ ಫೋಟೋಶೂಟ್ ಎಲ್ಲ ಇರುತ್ತಲ್ಲ, ಸೊ ಫೋಟೋಶೂಟ್ ಎಲ್ಲ ಮಾಡ್ಕೊಂಡು, ಬಟ್ ನನಗೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇಷ್ಟೇ ಜಾಸ್ತಿ ಏನು ವ್ಲಾಗ್ ಮಾಡಿಲ್ಲ ಅನುಮನೇಲಿ. ಅಂದರೆ ಇವ್ರು ಫೋಟೋಸ್ ತಗೊಳ್ಳೋದ್ರಿಂದ, ನನ್ನ ಫೋನಲ್ಲೇ ತಗೊಳ್ಳೋದ್ರಿಂದ ನಂಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಬಟ್ ನಾನು ಅಂದರೆ ರೀಲ್ಸು ಮಾಡೋಕ್ಕಾಗಲಿಲ್ಲ. ಏನೇನೋ ಅಂದ್ಕೊಂಡಿದ್ದೆ, ಬಟ್ ಐಡಿಯಾ ಏನೇನೋ ಇತ್ತು, ಬಟ್ ಎಲ್ಲ ತಲೆ ಕೆಳಗಾಗ್ಬಿಡ್ತು.
ಕೊಡ್ತಾವಳೆ, ನಾನು ಇಸ್ಕೊತವನೆ.
ಹೂ ತಗದೇ ಫಸ್ಟ್.
ಅವನು ಬರೀ ಇಷ್ಟಿಷ್ಟೇ ಕೊಡ್ತಾಳೆ, ಮೋಸ ಇದೆಲ್ಲ.
ಲೇ ಅದು ಲೂಜು ಕಣೆ.
ಅಮ್ಮ ಕವರ್ ಪ್ಯಾಕ್ ಮಾಡಮ್ಮ ಅಲ್ಲಿ ಆ ಲ್ಯಾಂಡ್ ಕವರ್
ಚಿಕ್ಕ ಚಿಕ್ಕ ಹೂವ ನಂಗೆ
ಕೊಡ್ತೀನಿ ಆಂಟಿ.
ಇನ್ನೇನ್ ನಿನಗ್ ಮಾರುದ ಕೊಟ್ಟವ್ರ?
ಲೇ ನೋಡು, ಮೋಸ ಅವಳ್ದು.
ಕಾವ್ಯ ಇಟ್ಕೊ, ಕಾವ್ಯ ಒಳಗೆ ಮಾಡ್ತೀನಿ.
ಚಿಕ್ಕ ಚಿಕ್ಕ ಹೂವ ಕೊಡ್ತಾಳೆ ಕಣೆ ಅವಳು.
ಬಿಡು.
ಹಿಡ್ಕೊ ಹಿಡ್ಕೊ ಇಲ್ಲಿ.
ಏಯ್ ಏಯ್ ಕೊಯ್ ಈಸ್ಕೊಬೇಡ ಕಣೆ, ಹಂಗೆ ಈಸ್ಕೊಬಾರ್ದು ಕಣೆ, ಈಸ್ಕೊಬಾರ್ದು ಕಣೆ.
ಏ ಬಿಡೆ.
ಅಲ್ಲ ಅದೇ ಕಣ ನೀನು ಕೊಟ್ಟೆ ನೀನು ಮುರ್ದಿಲ್ಲ ಅಂದ್ರೆ ಇವತ್ತು ನೀನ್ ಹೆಂಗ್ ಮಾಡ್ತೀನಿ
ಮೋಸ ಆಂಟಿ ಅನ್ನೋದು ಬೇಡ ಕಣವ ತಾಯಿ, ಸುಮ್ಮನಂದೆ ಕಣ.
ಯಾಕಿಂಗ್ ಕಚ್ಚಾಡಿರಿ ನೀವು ಬಂದ್ ಮನೆಗೆ?
ಅದು ಕಚ್ಚಾಡಿದ್ರೆ ಚಂದ ಗೊತ್ತಾ ನಿಂಗೆ? ಆಯ್ತಾ ಬಿಡವ ನೀ.
ಲೇ ಹಂಗೆ ಕಣೆ ಬೀರದ ಭಾಗ್ಯ, ನಿಂಗ್ ಗೊತ್ತಿಲ್ಲ ಅಷ್ಟೇ.
ಆರತಿ ಮಾಡಿದ್ರ ಅವಾಗ್ಲೇ.
ಆಯ್ತು, ನಾವು ಬರೀ ದೃಷ್ಟಿ ತಾಕೋದು ಅಷ್ಟೇ, ಒಂದು ಆರತಿ ಮಾಡಲಿಲ್ಲ ಯಾವ.
ಓ ಆರತಿ ಮಾಡಿಸ್ಕೊಂಡ.
ಸುಂದ್ರಿರು ಇಬ್ರುವೆ. ಅಯ್ಯ ಬಿಡವ.
ಲೇ ಇದೆತ್ಕೋ, ಬಾಳೆ ಚೆನ್ನಾಗಿ ಇದೆತ್ಕೋ.
ಓ ಇದು ಹಿಂಗೆ ಇಕ್ಕಿದ್ಯಾ?
ಹೆಣ್ಮಕ್ಳು ಇರ್ಬೇಕಂತಾರಲ್ಲ, ಅದಕ್ಕಿಂತ ಅದಕ್ಕೆ. ಹ್ಮ್ ಲೇ ಅಲ್ಲಿ ನಿಲ್ಲಿಸ್ಬಿಟ್ಟು ಬರಲೇ ಮೂರ್ ಜನ ತಕಮ್ಮ.
ಮನೆಗೆ ಇನ್ನೂ ಬೇರೆ ನಾನ್ ಬೇರೆ ನಿಮ್ ನಿನ್ ಗಂಡ ನೋಡ್ಬೇಕು.
ಕಣೆ ಮನೆಗೆ ಹೋಗ್ಬಾರ್ದು ನೋಡಲ್ಲ.
ಓ ಅವಳ ಗಂಡ ನೀನ್ ಯಾಕೆ ನೋಡಿಯೇ, ಅವಳ ಗಂಡ ನೀನ್ ಯಾಕೆ ನೋಡಿಯೇ? ಏನೇ ಯಪ್ಪ ದೇವಾ.
ನಾ ಅವ್ರ ಗಂಡ ನಿಂಗೆ ಯಾಕೆ ನನ್ನ ನಾನು ನೋಡ್ಕೋತೀನಿ.
ಲೇ ಹೋಗ್ಬೇಡ ಕಣೆ ಅವಳ ಜೊತೆ, ಸರಿ ಇಲ್ಲ.
ಇಲ್ಲೇ ಇಲ್ಲಿ ಲೇ ಕವಿ, ಇಲ್ಲಿ ಹುಡುಗಿ ನನ್ ಗಂಡನೇ ಬೇಕಂತ ನಿನ್ ಗಂಡನ ಬೇಕು, ಎಲ್ಲಾರು ನೋಡ್ಬೇಕಂತೇಳು.
ಇಲ್ಲ ಕಾವ್ಯ, ನಿನ್ ಗಂಡ ಅಣ್ಣ ಇಲ್ಲ ಬಾವ,
ಹೇಳೋಳೆ ಕಣೆ.
ಓಹೋ
ಅಯ್ಯೋ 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 ಆಯ್ತು ಕಣಕ್ಕ.
ನಿನ್ ಗಂಡ ಮಾತ್ರ ಬೇಕು.
ಹಾಕಿ ಬಿರ್ಬಿನೆ ಕೊಡಲೇ, ನಾನು ಹಾಕ್ತೀನಿ.
ಬಲ್ಗಾಲ್ ವಿಡಿಯೋ ಮಾಡ್ಬೇಕಲ್ಲ ಅದಕ್ಕೆ. ಲೇ ನನ್ನೇ ಚೆನ್ನಾಗಿ ಓಡ್ಸಲ್ಲ ಗಾಡಿ ಅನ್ಬಿಟ್ಟಲ್ಲ ನೀನು, ಅವಮಾನ ಮಾಡ್ಬಿಟ್ಟಲ್ಲೇ ಲೇ ನಿನ್ನ.
ಲೇ ನಿಜವಾಗ್ಲೂ ಜೀವನ್ ಮೇಲೆ ಆಸೆ ಇದ್ರೆ ನಾನು ಹೇಳ್ತೀನಿ ಕೇಳು, ಜೀವನ್ ಮೇಲೆ ಆಸೆ ಇದ್ರೆ ಅವಳ ಜೊತೆ ಹೋಗ್ಬೇಡ.
ಅದಕ್ಕೆ ಒಂದ್ಸರಿನೂ ಹತ್ತಲ್ಲ, ಒಂದ್ಸರಿನೂ ಹತ್ತಲ್ಲ ನಾನು.
ಬರೀ ಇದಾಯ್ತು ಲೇ ನೀನು. ಜೊ- ಇವಾಗ ಕರ್ಕೊಂಡೋಗಿ ಹೆಂಗೆ ಎತ್ತಾಕ್ತೀನಿ ನೋಡು ನಿನ್ನ ಇವತ್ತು.
ನಾನು ಓಡಿಸ್ಕೊಂಡಿದ್ದೀನಿ, ಇಲ್ಲ ನಮ್ಮ ಅಣ್ಣದಿರ ಫೋನ್ ಹಾಕ್ರ ಬರ್ತಾರೆ.
ಕಾವ್ಯ ಹತ್ಕೋ ಬೇಕಾ ಕೋಮಲಕ್ಕನ ಕೈಲಿ ಬಿಡಿಸ್ಕೊಡ್ತೀನಿ ಬೇಕಾ.
ಹ್ಞೂ ಕಣೆ ಸರಿ, ಬೇಡ ನಮ್ಮ ಅಣ್ಣಂಗೊಂದು ಫೋನ್ ಮಾಡಿಸ್ಬಿಡು.
ಅಕ್ಕ ಆಯ್ತು ಕಲೆ.
ಚಂದು ಅಣ್ಣ ಅರಿಣಣ್ಣ ಯಾರೆಲ್ಲ ಬರ್ತಾರೆ.
ಅವರು ಮಾಲ್ ಹಾಕ್ಸ್ಕೊಟ್ಟವ್ರೆ ಚಂದಣ್ಣ.
ಹ್ಮ್
ನಾನೇ ಕಿಸ್ಕೊಂಡಿದ್ದ.
ಅರುಣಣ್ಣಂಗೆ ಹೇಳ್ಬಿಡು ಪಾಪ, ಅವ್ನ ಕೈ ನೋವು.
ನಿಮ್ಮಂಥವ್ರ ಫ್ರೆಂಡ್ಸ್ಗಳಿದ್ಬಿಟ್ರೆ ಮೂರು ಮನೆ ಹಾಳು ಮಾಡ್ಬಿಡ್ತೀರಿ. ಸಾಕು ಬಿಡು. ಅಡ್ ಅಕ್ಕ ನಮಸ್ಕಾರ ಮಾಡ್ಕೋ, ಒಳ್ಳೇದಾಗ್ಲಿ.
ಹ್ಞೂ ಎದ್ದಾಳೆ.
ಅಯ್ಯ ತೂ ಚಿ ಗಲೀಜು ಚೀ. ಅನು ನಂಗೆ ಇವತ್ತು ನೇಲ್ ಪಾಲಿಶ್ ಹಾಕಿ ಕಾಲ್ಗೆಜ್ಜೆ ಹಾಕ್ತಾ ಇದ್ಲು. ಒಂದು ಟ್ರೆಂಡಿಂಗ್ ಸಾಂಗ್ಗೆ ನಾನು ವೀಡಿಯೋ ಮಾಡಬೇಕು ಅಂತ ಹೇಳಿದ್ದೆ ಅವಳಿಗೆ. ಅದು ಇವ್ರ ಮನೇಲೇ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ. ಸರಿ ಅಂತೇಳಿ ಅದಕ್ಕೆ ನೇಲ್ ಪಾಲಿಶ್ ಹಾಕಿ ಕಾಲ್ಗೆಜ್ಜೆ ಹಾಕ್ತಾ ಇದ್ಲು. ಬಟ್ ವೀಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ರೀಲ್ಸ್ ಮಾಡೋಣ ಅಂತೇಳಿ ತುಂಬ ಸಾಂಗ್ಗಳೆಲ್ಲ ಸೇವ್ ಮಾಡಿ ಇಟ್ಕೊಂಡಿದ್ದೆ. ಈಗಾದರೂ ಮಾಡೋಣ, ಹಬ್ಬದಲ್ಲಿ ಟ್ರೆಡಿಷ್ನಲ್ ಹಾಕೋತೀನಿ, ಯಾವಾಗಲೂ ಎಲ್ಲ ವೆಸ್ಟರ್ನೇ ಹಾಕೋತೀಯ, ಟ್ರೆಡಿಷ್ನಲ್ ಹಾಕೊಂಡು ಹಂಗೆ ಮಾಡು ಅಂತ ಹೇಳ್ತಾರೆ ಅಂತೇಳಿ ನಾನು ಈ ಸ ಇವತ್ತಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನಮಗೆ ಟೈಮು ಸಿಗಲಿಲ್ಲ. ಹೇಳ್ಬೇಕಂದ್ರೆ ತುಂಬ ಲೇಟಾಗಿಬಿಡ್ತು. ಅನು ಮನೆ ದೊಡ್ಡಾಗಲಿ ನಾವು ಒಂಬತ್ತು ಮುಕ್ಕಾಲು, ಅದರಿಂದ ಇವ್ರ ಫೋಟೋಶೂಟೇ ಮುಗಿಲಿಲ್ಲ. ಸೊ ಅದರಿಂದ ವ್ಲಾಗು ಮಾಡಲಿಲ್ಲ, ರೀಲ್ಸು ಮಾಡಿಲ್ಲ. ಒಂದೇ ಈಗ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಲ್ಲ, ಅದೊಂದನ್ನೇ ವೀಡಿಯೋ ಮಾಡ್ಕೊಂಡಿದ್ದೆ. ಬಟ್ ಯಾವುದೂ ರೀಲ್ಸ್ ಅಂತೂ ಒಂದು ಮಾಡ್ಕೊಂಡಿಲ್ಲ. ನೈಟ್ ಆಗೋದ್ರಿಂದ ಫೋಟೋಸು ಅಷ್ಟೇನು ಚೆನ್ನಾಗಿ ಬಂದಿಲ್ಲ. ಸೊ ಫೋಟೋಸು ನಂಗೆ ಯಾವುದಷ್ಟು ಇಷ್ಟ ಆಗಲಿಲ್ಲ. ಪ್ಲೀಸ್ ಹೇಳು.
ಬೇಡ ನಾನು ಹೇಳಲ್ಲ.
ನಮ್ ಜೀವನ ಅರ್ಧ ಊರ್ ಬಾಗ್ಲಾಗದೆ ಇವಳು ಒಂಥರ ಒಂದ್
ಲೇ ಬಾಯ್ ಮುಚ್ಕೊಂಡು ನಿಂತ್ಕೊ, ಟೈಮ್ ಆಯ್ತು ಹೋಮ ಅಟ್ಟಿಗೆ.
ಆಲಿ ಬಿಡು ಬಾ. ಮತ್ತೆ ಇವ್ರ ಫೋಟೋ ಶೂಟ್ ಎಲ್ಲ ನೋಡ್ಬಿಟ್ರೆ ನಿಜ ಜೀವನದಲ್ಲಿ ಯಾರು ಫೋಟೋ ಶೂಟೇ ಮಾಡ್ಕೋದಿಲ್ಲ
ಅವಳ ಫೋಟೋ ಶೂಟ್ ನೋಡೋ ನಾವು ಸೂಸೈಡ್ ಮಾಡ್ಕೋಬೇಕು.
ನಿಜವಲ್ಲವೇ.
ಅನು ಅಂತೂ ಭಾಗ್ಯ
ಹಾಕ್ತೀನಿ ಬಾ, ಯಾರು ನೋಡುವೆ.
ಬಾ ಬಿಚ್ಕೊಂಡು ಬಾ.
ನಮ್ಗೆಲ್ಲ ದೃಷ್ಟಿ ಐತೆ ಕಣೆ, ಹಾಕ್ಬೇಡ.
ಬೇಗ ನಡಿ, ಸ್ಲಿಪ್ಪರ್ ಹಾಕೋ ಓಡೋಣ.
ನಾ ಸ್ಲಿಪ್ಪರ್ ಯಾಕೆ ಬಂದಿಲ್ಲ?
ನೀನು ಆ ಕಡೆ ಬಂದಿಲ್ವಾ?
ಹ್ಮ್ ಹ್ಮ್
ಬಾಯ್ ಕಮ್ಮಂಗಿ. ನಡಿ, ನೀನು ಒತ್ತು ಕಿಕ್ಕ, ನೀನು ಬುಲೆಟ್ ಗಾಡಿಯ, ನಿನ್ ಬುಲೆಟ್ ತೊತ್ತವ, ನೀನು ಒತ್ತು ಕಿಕ್ ಹೊಡಿಯತ್ತ ಹೆಂಗ್.
ಕಮಂಗಿ ಗೇಟ್ ಹಾಕ ಬಿಡು. ಏ ಬಾರಲ್ಲೇ, ನಾನು ಸಿಕ್ಕೋದಿದ್ದೀನಿ. ಅನು ಹಿಡ್ಕೊ, ನಾನು ಕ್ರಾಸ್ ಮಾಡ್ತೀನಿ. ಅವಳು ಸರಿ ಇಲ್ಲ ಇವಳು.
ಅಯ್ಯೋ ಅಯ್ಯೋ, ನೀನೇ ನಡಿ ಓಡ್ಸ್ಕೊಂಡು.
ಹಾ ಬಂದ್ಬಿಡು. ಏಯ್ ಏಯ್,
ಇದೊಂದು ಮುಂದೆ ಬರ್ತದೆ.
ಅಯ್ಯೋ ಎತ್ತಕ್ಕೆ ಶಕ್ತಿ ಇಲ್ವಲ್ಲೇ. ಅಯ್ಯಯ್ಯೋ ಆಯ್ತಲ್ಲ.
ನೀನು ಟೈಮ್ ಆಗಿರೋ ಕಾರಣದಿಂದ ನಾವು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆಮೇಲೆ ಅನುವರಮ್ಮೆಲ್ಲ ಬೈತಾಯಿದ್ರು, ಟೈಮ್ ಆಯಿತು ಉಳ್ಕೊಳ್ಳಿ, ಇಲ್ಲೇನೆ ಬೆಳಗ್ಗೆ ಹೋಗುರಂತ, ಇಷ್ಟೊತ್ತಲ್ಲ ಏನಕ್ಕೆ ಹೋಯ್ತೀರಾ, ಅಲ್ಲೆಲ್ಲ ಫುಲ್ಲು ಕತ್ಲೆ ಅವ್ರ ಮನೆ ಸೈಡೆಲ್ಲ. ಸೊ ಅದಕ್ಕೆ ಬೇಡ ಇಬ್ಬರೇ ಹೋಗೋದು ಅಂತ ಹೇಳಿದ್ರು. ಇಲ್ಲ ಆಂಟಿ ಹೋಗಲೇಬೇಕು ಅಂತೇಳಿ ಕೊನೆಗೂ ಹೊರಟ್ವಿ. ಎಲ್ಲ ಫ್ರೆಂಡ್ಸ್ ಮನೆಗೆ ಹೋಗಿ ಹೇಳ್ಬಿರೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ, ಟೈಮ್ ಸಾಕಾಗಲಿಲ್ಲ ನನಗೆ. ಬರೀ ವಿದ್ಯುನ್ ಮನೆ, ಅರ್ಪಿತನ ಮನೆ, ಕಾವಿನ ಮನೆ, ಅನು ಮನೆ ಅಷ್ಟೇ ಬೀರಿದ್ದು. ಇನ್ನು ಸೀಮನ್ ಮನೆ, ಚೈತ್ರನ ಮನೆಗೆ ಹೋಗಬೇಕಾಯಿತು. ಸೊ ಟೈಮ್ ನಮ್ಗೆ ಸಿಗಲೇ ಇಲ್ಲ, ತುಂಬ ಟೈಮ್ ಆಗ್ಬಿಡ್ತು. ಅಕ್ಕೂ ಕಾಲ್ ಮಾಡಿ ಹೇಳಿದ್ದೆ ನಾನು ಬರ್ತೀನಿ ಪುನಃ, ಅವಳು ನಮ್ಮ ಮನೆಗೆ ಬಂದಿದ್ಲಲ್ಲ, ಸೊ ನಾನು ಅಲ್ಲಿ ಹೋಗಿ ಬೀರೋಣ ಅಂತೇಳಿ ಅಂದ್ಕೊಂಡಿದ್ದೆ. ಅಲ್ಲಿಗೂ ಟೈಮ್ ಸಾಕಾಗಿಲ್ಲ. ಊಟಕ್ಕೆ ಬರ್ತೀನಿ ಅಂತೇಳಿ ಅವಾಗಲೂ ಅವಳಿಗೂ ಕೈ ಕೊಟ್ಟೆ. ಸೊ ಅವಳಂತೂ ಫುಲ್ಲು ಕೋಪ ಮಾಡ್ಕೊಂಡು ಫೋನಲ್ಲಂತೂ ಚೆನ್ನಾಗಿ ಬೈದ್ಬಿಟ್ಲು. ನಾನು ವ್ಲಾಗ್ ಮಾಡೋ ಐಡಿಯಾನೇ ಬೇರೆ ಇತ್ತು, ಯಾಕೆಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ಲಿ ಇದು ಫಸ್ಟ್ ವ್ಲಾಗ್ ಆಗಿದ್ದರಿಂದ ಸ್ವಲ್ಪ ಚೆನ್ನಾಗಿರಲಿ, ಸ್ವಲ್ಪ ಇದು ಟ್ವಿಸ್ಟ್ ಆಗಿರಲಿ ಅಂತ ಅಂದ್ಕೊಂಡಿದ್ದೆ. ಬಟ್ ಅದೇ ಥರ ಐಡಿಯಾ ಎಲ್ಲ ಇತ್ತು, ನೋಡೋಣ ಹಿಂಗೆ ಮಾಡೋಣ ಅಂತ. ಬಟ್ ನಾನು ಅಂದ್ಕೊಂಡಿದ್ದೆ ಬೇರೆ, ಇಲ್ಲಿ ಎಕ್ಸಿಕ್ಯೂಟ್ ಆಗಿರೋದೇ ಬೇರೆ. ವ್ಲಾಗ್ ಅಪ್ಲೋಡ್ ಮಾಡೋದೇ ಬೇಡ ಏನೋ, ನಾನು ಒಳ್ಳೆ ಕಂಟೆಂಟ್ ಕೊಡಬೇಕು ಈ ಸಲಿಂದ ಅಂತ ಅಂದ್ಕೊಂಡೆ, ಬಟ್ ಅದಾಗಲೇ ಇಲ್ಲ. ಸೊ ಅದಕ್ಕೆ ಒಂದು ಮೈಂಡಿಂದ ಬೇಡ ಅನ್ನಿಸ್ತು, ಇನ್ನೊಂದು ಮೈಂಡಿಂದ ಪರವಾಗಿಲ್ಲ ಸಾಕು ಇಷ್ಟನ್ನು ಅಪ್ಲೋಡ್ ಮಾಡೋಣ, ನೆಕ್ಸ್ಟ್ ವ್ಲಾಗ್ ಇನ್ನೂ ಫ್ರೆಂಡ್ಲಿಯಾಗಿ ಒಳ್ಳೆ ಕಂಟೆಂಟ್ ಕೊಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾರಿ, ಒಳ್ಳೆ ಕಂಟೆಂಟ್ ಕೊಟ್ಟು ಮಾಡೋಕ್ಕಾಗಿಲ್ಲ ಈ ಸಲಿನೂ. ಸೊ ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಟ್ರೈ ಮಾಡ್ತೀನಿ, ಬಟ್ ಎಫರ್ಟ್ ಹಾಕ್ತೀನಿ. ಓಕೆ, ಈ ವ್ಲಾಗ್ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you for watching.